ನಟ ದರ್ಶನ್ ಕೈದಿ ನಂಬರ್ ಇದೆಯಲ್ಲ 6106, ಈ ನಂಬರ್ನ ಸ್ಟಿಕ್ಕರ್ಗೆ ಈಗ ಭಾರಿ ಡಿಮ್ಯಾಂಡ್. ಬೈಕ್, ಆಟೋಗಳ ಮೇಲೆ ನಂಬರ್ ಅನ್ನ ಹಾಕಿಸ್ತಾ ಇದ್ದಾರೆ ಫ್ಯಾನ್ಸ್. ಮೊಬೈಲ್ ಕವರ್ ಮೇಲೂ ಕೈದಿ ನಂಬರ್ 6106 ಈಗ ರಾರಾಜಿಸ್ತಾ ಇದೆ. ಜೊತೆಗೆ ಈಗಾಗಲೇ ನಾವು ಹಲವು ದಿನಗಳನ್ನು ಗಮನಿಸ್ತಾ ಇದ್ದೀವಿ, ಆಟೋಗಳ ಮೇಲೆ ಆಗಿರ್ಬೋದು ಅಥವಾ ಸಿನಿಮಾಗಳ ವಿಚಾರದಲ್ಲಿ ಆಗಿರ್ಬೋದು, ಬೈಕ್ಗಳ ಮೇಲೆ ಎಲ್ಲರೂ ಕೂಡ ಈ ಒಂದು ನಂಬರ್ ಅನ್ನ ಅಂಟಿಸಿಕೊಳ್ತಾ ಇದ್ದಾರೆ. ಬೈಕ್, ಆಟೋಗಳ ಹಿಂದೆ ಕೈದಿ ನಂಬರ್ ಸ್ಟಿಕ್ಕರ್ ಅನ್ನ ಅಂಟಿಸ್ತಾ ಇದ್ದು ತಮ್ಮ ವಾಹನಗಳಿಗೆ ಸ್ಟಿಕ್ಕರ್ ಹಾಕಿಸಿದ್ದಾರೆ ದರ್ಶನ್ ಫ್ಯಾನ್ಸ್. ಕೈದಿ ನಂಬರ್ 6106 ಸ್ಟಿಕ್ಕರ್ಗೆ ಈಗ ಫುಲ್ ಡಿಮ್ಯಾಂಡ್ ಇದೆಯಂತೆ. ಆಟೋ ಆಗಿರ್ಬೋದು, ಬೈಕ್ ಆಗಿರಬಹುದು, ಅಥವಾ ಇಂತಹ ಒಂದು ವಿಚಾರದಲ್ಲಿ ಎಲ್ಲೆಲ್ಲಿ ತಾವು ನಾವು ಆ ನಂಬರನ್ನು ಯೂಸ್ ಮಾಡ್ಬೋದು ಅಲ್ಲೆಲ್ಲ ದರ್ಶನ್ ಫ್ಯಾನ್ಸ್ ಆ ನಂಬರನ್ನು ಯೂಸ್ ಮಾಡ್ತಾ ಇದ್ದಾರೆ. ಆ ನಂಬರ್ ಫ್ಯಾನ್ಸಿ ನಂಬರ್ ತರ ಈಗ ಆ ನಂಬರನ್ನ ಅವರು ಎಲ್ಲ ಕಡೆ ಅದನ್ನ ಹಾಕಿಕೊಳ್ತಾ ಇರುವಂತದ್ದು ಅಥವಾ ಬೈಕ್ಗಳಿಗೆ ಅಂಟಿಸಿಕೊಳ್ತಾ ಇರುವಂತದ್ದು, ಸ್ಟಿಕ್ಕರ್ಗಳನ್ನ ಹಾಕ್ತಾ ಇರೋದನ್ನು ಕೂಡ ನಾವು ಗಮನಿಸ್ತಾ ಇದ್ದೀವಿ. ಇದೇ ಒಂದು ಈಗ ಫ್ಯಾನ್ಸಿ ನಂಬರ್ ತರ ಈಗ ಸಾಕಷ್ಟು ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಈ ನಂಬರ್ಗೆ. ನಿಮ್ಗೆ ನಾವು ತೋರಿಸ್ತಾ ಇದೀವಲ್ಲ, ಎಲ್ಲರೂ ಕೂಡ ಆಲ್ಮೋಸ್ಟ್ ದರ್ಶನ್ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಈ ಒಂದು ನಂಬರನ್ನ ಕೈದಿ ನಂಬರ್ 6106 ಅಂತ ಹೇಳಿ ಈಗ ಈ ನಂಬರನ್ನ ತಮ್ಮ ಬೈಕ್ಗೆ ಅಂಟಿಸ್ಕೊಳ್ತಿದ್ದಾರೆ. ಅಥವಾ ತಮ್ಮ ಆಟೋ ಫ್ಯಾನ್ಸ್ ಯಾರ್ಯಾರಿದ್ದಾರೆ ಅಂದ್ರೆ ದರ್ಶನ್ನಲ್ಲಿ ಆಟೋ ಚಾಲಕರು ಯಾರ್ಯಾರಿದ್ದಾರೆ ಅವರು ಕೂಡ ಈ ನಂಬರನ್ನೇ ಈಗ ಜಾಸ್ತಿಯಾಗಿ ಸ್ಟಿಕ್ಕರ್ಗಳ ಮೂಲಕ ಅಂಟಿಸಿಕೊಳ್ತಾ ಇರೋದನ್ನು ಕೂಡ ನಾವು ಪ್ರತಿನಿತ್ಯ ನಿಮಗೆ ತೋರಿಸ್ತಾ ಇದ್ದೀವಿ. ರೇಣುಕಾಸ್ವಾಮಿ ಕೊಲೆ ಕೇಸ್ನಲ್ಲಿ ಪರಪ್ಪನ ಅಗ್ರಹಾರ ಜೈಲಲ್ಲಿರುವಂತಹ ನಟ ದರ್ಶನನ್ನ ನೋಡೋದಕ್ಕೆ ಇವತ್ತು ಯುವತಿಯೋರ್ವಳು ಆಗಮಿಸಿದ್ರು. ಬ್ಲೂ ಕಲರ್ ಹುಂಡೈ ಕ್ರೇಟಾ ಕಾರಿನಲ್ಲಿ ಆಗಮಿಸಿದಂತಹ ಯುವತಿಗೆ ಕಾರಾಗೃಹದ ಸಿಬ್ಬಂದಿ ದರ್ಶನ್ರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಿಲ್ಲ. ಮಾಧ್ಯಮಗಳ ಕ್ಯಾಮೆರಾ ಕಾಣ್ತಾ ಇದ್ದಂತೆ ದರ್ಶನ್ ಸರ್ ನಮ್ಮ ಕುಟುಂಬದವರು ಅಂತ ಹೇಳಿ ಯುವತಿ ವಾಪಸ್ ತೆರಳಿದ್ರು. ಈಗಾಗಲೇ ಸೆಂಟ್ರಲ್ ಜೈಲಿಗೆ ಬಂದಿದ್ರು ಯುವತಿ ದರ್ಶನ್ರನ್ನ ನೋಡಬೇಕು ಅಂತ ಹೇಳಿ, ಆದ್ರೆ ದರ್ಶನ್ ನೋಡೋದಕ್ಕೆ ಭೇಟಿ ಮಾಡೋದಕ್ಕೆ ಅವಕಾಶವನ್ನ ಕೊಡ್ಲಿಲ್ಲ ಅಲ್ಲಿ ಪೊಲೀಸರು. ಆ ಸಂದರ್ಭದಲ್ಲಿ ಆಕೆ ಮಾಧ್ಯಮಗಳ ಕ್ಯಾಮೆರಾವನ್ನ ಕಂಡು ನಾನು ದರ್ಶನ್ ಅವರ ಸಂಬಂಧಿಕಳು ಅನ್ನುವಂಥ ಮಾಹಿತಿಯನ್ನ ಮಾಧ್ಯಮಗಳ ಮುಂದೆ ಹೇಳಿ ಅನಂತರ ಅವಕಾಶ ಸಿಕ್ಕಿಲ್ಲ ಅಂತ ಹೇಳಿ ವಾಪಸ್ ತೆರಳಿದ್ಲು. ಮಾಸ್ಕ್ ಅನ್ನ ಧರಿಸಿ ಯುವತಿ ಬಂದಿದ್ಲು, ಆದ್ರೆ ಯಾವುದೇ ಕಾರಣಕ್ಕೂ ಆಕೆಗೆ ದರ್ಶನರನ್ನ ಭೇಟಿ ಮಾಡೋದಕ್ಕೆ ಅವಕಾಶ ಕೊಡ್ಲಿಲ್ಲ. ಕಾರಾಗೃಹದ ಸಿಬ್ಬಂದಿ ಆಕೆಗೆ ಅವಕಾಶವನ್ನ ನೀಡಿಲ್ಲ. ಅದರಲ್ಲೂ ಪ್ರಮುಖವಾಗಿ ಈಗಾಗಲೇ ನೀವು ದೃಶ್ಯಗಳು ನೋಡ್ತಾ ಇದ್ದೀರಲ್ಲ, ಆಕೆ ಬ್ಲೂ ಕಲರ್ ಹುಂಡೈ ಕ್ರೇಟಾ ಕಾರಲ್ಲಿ ಆಗಮಿಸಿದ್ಲು ದರ್ಶನರನ್ನ ಭೇಟಿ ಮಾಡಬೇಕು ಅಂತ ಹೇಳಿ. ಯಾಕಂದ್ರೆ ಮೊನ್ನೆ ವಿಜಯಲಕ್ಷ್ಮಿ ಮತ್ತು ಮಗ ಬಂದು ಹೋದ ಮೇಲೆ ದರ್ಶನ್ ಯಾರನ್ನು ಕೂಡ ಭೇಟಿ ಮಾಡೋದಕ್ಕೆ ಮನಸ್ಸು ಮಾಡ್ತಲ್ಲ, ಯಾರನ್ನು ಕೂಡ ಭೇಟಿ ಮಾಡಬಾರ್ದು ನಾನು, ಹಾಗಾಗಿ ನನಗೆ ಯಾರನ್ನು ಕೂಡ ಭೇಟಿ ಮಾಡೋದಕ್ಕೆ ನೀವಲ್ಲಿ ಕಳುಹಿಸಬೇಡಿ ಅಂತ ಈಗಾಗಲೇ ದರ್ಶನ್ ಸಿಬ್ಬಂದಿಗಳಲ್ಲಿ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಆದ್ರೆ ಒಂದಷ್ಟು ಅಭಿಮಾನಿಗಳು ಅಥವಾ ಅವರು ಯಾರು ದರ್ಶನ್ ಯಾರಿಗೆ ಸಹಾಯ ಮಾಡಿದ್ರು ಅವರೆಲ್ಲರೂ ಕೂಡ ಭೇಟಿ ಮಾಡಬೇಕು ಅಂತ ಬರ್ತಾನೆ ಇದ್ದಾರೆ ಕಳೆದ ಕೆಲವು ದಿನಗಳಿಂದಲೂ. ಅದೇ ರೀತಿಯಾಗಿ ಇವತ್ತೊಬ್ಬ ಯುವತಿ ಬಂದಿದ್ಲು, ಆಕೆ ಕೂಡ ಅಲ್ಲಿ ಹೋಗಿ ನನ್ನ ದರ್ಶನ ಭೇಟಿ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾಳೆ. ಬಟ್ ಅದಕ್ಕೆ ಸಿಬ್ಬಂದಿ ಯಾವುದೇ ಕಾರಣಕ್ಕೂ ಅವಕಾಶವನ್ನ ಕೊಟ್ಟಿಲ್ಲ. ಇಂತಹ ಸಂದರ್ಭದಲ್ಲಿ ಆಕೆ ಮಾಧ್ಯಮಗಳ ಕ್ಯಾಮೆರಾ ಕಂಡು ನಾನು ದರ್ಶನ್ ಸರ್ ನಮ್ಮ ಕುಟುಂಬದವರು, ಹಾಗಾಗಿ ಅವ್ರನ್ನ ನೋಡೋದಕ್ಕೆ ಬಂದಿದ್ದೀನಿ ಅಂತ ಹೇಳಿ ವಾಪಸ್ ತೆರಳಿದ್ಲು.
ಕನ್ನಡಿಗರ ನೆಚ್ಚಿನ News18 Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ 360 ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.